ಕರಾವಳಿ ಜಿಲ್ಲೆಯಲ್ಲಿ ನಾಡಿದ್ದು ಒಂದು ಪ- ಪ- ಪ್ರತಿಭಟನೆಯನ್ನು ಆಯೋಜಿಸಿಕೊಂಡಿದ್ದಾರೆ ಬಿಜೆಪಿ.
ಎಲ್ಲ ಪಂಚಾಯತ್ ಮಹಾನಗರ ಪಾಲಿಕೆ ಮುಂದೆ ಬಿಜೆಪಿಯವರು ಕರಾವಳಿಯ ಎರಡು ಜಿಲ್ಲೆಗಳಲ್ಲಿ ಇನ್ನೂರ ಮೂವತ್ಮೂರು ಪಂಚಾಯತ್, ನಗರಸಭೆ, ಪುರಸಭೆಯ ಮುಂದೆ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಹಲವಾರು ಹಕ್ಕೊತ್ತಾಯಗಳನ್ನು
ಹೇಳಿ ಹೇಳಿ.
ಅಂದ್ರೆ
ಇಟ್ಕೊಂಡು.
ಕರಾವಳಿಯ ನಿರ್ಲಕ್ಷ್ಯದ ಬಗ್ಗೆ ಸರ್ಕಾರ.
ಪ್ರತಿಭಟನೆ ಸಂವಿಧಾನದಲ್ಲಿ ಸಂವಿಧಾನಬದ್ಧಂತ ಹಕ್ಕು. ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆಗೆ ಒಂದು ಪ್ರಾಮುಖ್ಯತೆ ಇದೆ. ಅದರಲ್ಲೂ ವಿರೋಧ ಪಕ್ಷದಲ್ಲಿದ್ದಾರೆ, ಅವ್ರಿಗೆ ಮಾಡೋಕ್ ಬೇರೆ ಕೆಲಸ ಇಲ್ಲ, ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಮಾಡ್ಲಿ. ಬಟ್ ಯಾರ ವಿರುದ್ಧ ಮಾಡ್ತಾರೆ ಅದು ಬೇಕು, ಎತ್ತರ ವಿರುದ್ಧ ಮಾಡ್ತಾರೆ ಅದು ಬೇಕು. ಜಿ ಎಸ್ ಟಿ ತರ್ಲಿಕ್ಕೆ ಅವ್ರ ಕಡೆಯಿಂದ ಆಗ್ಲಿಲ್ಲ, ರಾಜ್ಯಕ್ಕೆ ಪದೇ ಪದೇ ಅಭಿವೃದ್ಧಿಯಲ್ಲಿ ಕೇಂದ್ರ ಸರ್ಕಾರದ ದ್ವಂದ್ವ ನೀತಿಯಿಂದ ಅನ್ಯಾಯ ಆಗ್ತಾ ಇದೆ, ಇದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾರ ಅಥವಾ ಅಸಮರ್ಥರಾದಂತ ಏನು ಇಲ್ಲಿಂದ ಆರಿಸಿ ಚುನಾಯಿತರಾಗಿ ಹೋದಂತ ಪಾರ್ಲಿಮೆಂಟ್ ಸದಸ್ಯರ ಅಸಮರ್ಥನೆಯ ಬಗ್ಗೆ ಪ್ರತಿಭಟನೆ ಮಾಡ್ತಾರ? ಮೊದ್ಲು ಅದನ್ನ ತಿಳ್ಕೊಳ್ಳಿ. ಅಥವಾ ನರೇಗಾದಲ್ಲಿ ಏನು ಉದ್ಯೋಗ ಖಾತ್ರಿಯಲ್ಲಿ ಏನು ಆ ಹಣವನ್ನ ಬಿಡುಗಡೆ ಮಾಡ್ಲಿಲ್ಲ ಕಳೆದ ಐದು ತಿಂಗಳದಿಂದ, ಅದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾರ?
ನರೇಗಾದ್ದೇನೋ ಹೇಳ್ತಾರೆ.
ಇದು ಬರೀ ಜನರ ದಿಕ್ಕನ್ನ ತಪ್ಪಿಸುವಂತ ಒಂದು ಕೆಲಸವನ್ನ ಬಿಜೆಪಿ ಇತ್ತೀಚೆಗೆ ಮಾಡ್ತಾ ಇದೆ. ಅವರ ಒಳ ಜಗಳಗಳು, ಅವರ ಪಕ್ಷದ ಆಂತರಿಕ ಕಟ್ಟ ಕಚ್ಚಾಟವನ್ನ ಮುಚ್ಚಿ ಹಾಕ್ಲಿಕ್ಕೆ, ಜನರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಇಂಥ ಡ್ರಾಮಾ ಬಾಜಿ ಮಾಡ್ತಾ ಇದೆ ಹೊರತಾಗಿ, ಯಾಕಂದ್ರೆ ಬಿಜೆಪಿಯ ಕಾರ್ಯಕರ್ತರೇ ಬೇಸತ್ತು ಹೋಗಿದ್ದಾರೆ ಅವರ ಆಂತರಿಕ ಕಚ್ಚಾಟದಿಂದ. ಅವರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಅವ್ರು ಹೋದಲ್ಲಿ ಬಂದಲ್ಲಿ ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಲೀಡರ್ಗಳನ್ನ ಬೈತಾ ಇದ್ದಾರೆ. ಸೊ ಇದನ್ನೆಲ್ಲ ದಿಕ್ ತಪ್ಪಿಸ್ಲಿಕ್ಕೆ ಈ ಹೋರಾಟಗಳು, ಈ ಪ್ರತಿಭಟನೆಗಳು ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸುವಂತ ಕೆಲಸ.
ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮ ಸಭೆಗಳಲ್ಲಿ ತುಳು ಭಾಷೆ ಬಳಸಲಿಕ್ಕಿಲ್ಲ ಅಂತ ಒಂದು ಆದೇಶ ಮಾಡಿದಾರಂತೆ ಅಲ್ಲಿ ಸಿ ಯು. ತುಳು ಗ್ರಾಮ ಸಭೆ ಆಗುವಾಗ ಸ್ಥಳೀಯ ಭಾಷೆ ಬಳಸಲಿಕ್ಕಿಲ್ಲ ಅಂತ ಆದೇಶ. ಅದರ ಬಗ್ಗೆ ಸದಾನಂದ ಗೌಡರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ, ಕೋಟ ಶ್ರೀನಿವಾಸ ಪೂಜಾರಿ ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯ ಭಾಷೆ ಯಾಕೆ ಅವಕಾಶ ಇಲ್ಲ?
ನಾನು ಸಿ ಒ ಹತ್ರ ನಾನು ಮಾತಾಡ್ತೀನಿ, ಯಾಕಂತಂದ್ರೆ ಅವರಿಬ್ರು ಹಿರಿಯರು ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದ್ರೆ ಇದು ಭಾಷಾ ವಿಚಾರ, ಅದರಲ್ಲೂ ಸ್ಥಳೀಯ ಭಾಷೆಗಳು ಬಹಳಷ್ಟು ಸೂಕ್ಷ್ಮವಾಗಿ ನಾವು ಇವನ್ನ ಅವಲೋಕನೆ ಮಾಡಿ ಮಾತನಾಡ್ಬೇಕಾಗ್ತದೆ.